ಆಂಟಿ, ಆಂಟಿ, ಸ್ವೀಟಿ ಬಂದ್ಲ ಸ್ಕೂಲಿಂದ?
ಹ್ಞೂ ಕಣಪ್ಪ manja, ಒಳಗಿರ್ಬೇಕು. ಹೋಮ್ವರ್ಕ್ ಮಾಡ್ಕೊಂತಿರ್ಬೇಕು.
ಸ್ವೀಟಿ, ಸ್ವೀಟಿ, ಅಗಳ ಮಂಜು ಯಾಕೆ ಬೆಳಿಗ್ಗೆ ಸ್ಕೂಲಿಗೆ ಬಂದಿರ್ಲಿಲ್ಲ? ಮೇಡಮ್ ಕೇಳ್ತಿದ್ಲು ನಿನ್ನನ್ನ. ನಾನು ಗೊತ್ತಿಲ್ಲ ನನಗೆ ಅಂತಂದು ಹೇಳ್ದೆ. ಇಲ್ಲ ಸ್ವೀಟಿ, ನನಗೆ ಲೂಸ್ ಮೋಷನ್ ಆಗಿತ್ತು.
ಯಾತ್ಲ ಪಾಪ ಲೂಸ್ ಮೋಷನ್?
ಯಮೋ ಬೇದಿ ಆಗಿತ್ತು ಅಂತ ಹೇಳ್ತಾ ಇದ್ದಾನೆ ಕಣಮ್ಮ, ಅದನ್ನೇ ಇಂಗ್ಲೀಷ್ನಾಗ ಹೇಳ್ತಾವನೆ.
ಅಬ್ಬಬ್ಬಬ್ಬ, ಕಾನ್ವೆಂಟಿಗೆ ಕಳ್ಸಿದ್ದಕ್ಕೂ ಸಾರ್ಥಕ ಆತ್ ಬಿಡ್ರಪ್ಪ. ಇಂಗ್ಲೀಷ್ನ ಮಾತಾಡ್ತಿರಲ್ಲ ಹೆಂಗೆಂಗೋ.
ಹ್ಞೂ ಆಂಟಿ, ಅಲ್ಲಿ ಕಾನ್ವೆಂಟಾಗೆ ಬರೀ ಇಂಗ್ಲೀಷ್ನಾಗೆ ಮಾತಾಡಬೇಕು, ಇಲ್ಲಾಂದ್ರೆ ನಮ್ಮ ಮೇಡಮ್ಮ ಬೈತಾಳೆ.
ಓ ಹಂಗೇನಪ್ಪ, ಹಂಗಾರೆ ಎಲ್ಲ ಇಂಗ್ಲೀಷ್ನಾಗ ಏನಲ್ಲಿ ಮಾತಾಡೋದು ನೀವು ಒಳಗೆ?
ಹ್ಞೂ ಕಣಮ್ಮ. ಯಾಕ manja ಬಂದಿದ್ದು ಇವಾಗ ಮತ್ತೆ? ಸ್ವೀಟಿ ಏನನ್ನ ಹೋಮ್ವರ್ಕ್ ಕೊಟ್ಟಿದ್ದಾರೇನೋ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಡೈರಿ ಒಂದು ಕೊಡ್ಲಾ ಸಾಕ, ಇಲ್ಲ ಬರೆದು ಬಿಟ್ಟು ಕೊಡ್ಬೇಕಾ ನಾನು ಬರ್ದಿರೋ ಹೋಮ್ವರ್ಕ್ ಬುಕ್ನೇ? ಅಯ್ಯೋ, ಸುಮ್ಮನೆ ಹೋಮ್ವರ್ಕ್ ಬುಕ್ನೇ ಕೊಟ್ಬಿಡು ಸ್ವೀಟಿ. ನಾನು ಅಲ್ಲಿವರೆಗೂ ಇಲ್ಲೇ ಆಟ ಆಡ್ಕೊಂಡಿರ್ತೀನಿ. ಬರೆದು ಬಿಟ್ಟು ಕೂಗು, ಬರ್ತೀನಿ, ತಗೊಂಡೋಗ್ತೀನಿ.
ಅಲ್ಲಲೇ manja, ಬೇದಿ ಅಂತಿದ್ದೆ, ಆಟಾಡಕ್ಕೆ ಹೋಗ್ತೀಯೆ?
ಹ್ಞೂ ಆಂಟಿ, ಇವಾಗೇನು ಬೇದಿ ಆಗ್ತಿಲ್ಲ, ಚೆನ್ನಾಗಿದ್ದೀನಿ. ಅಮ್ಮಯ್ಯ ಮಾತ್ರೆ ಹಾಕಿತ್ತು, ಹಳದಿ ಕಲರ್ ಮಾತ್ರೆ. ಇವಾಗೇನು ಆಗ್ತಿಲ್ಲ. ಸ್ವೀಟಿ, ಬರೆದ್ಬಿಟ್ಟು ಕೂಗಂಗ. ಹ್ಞೂ ಸರಿ ಕಣ್ಲ manja. ಯೋಯ್ ಕಾರ್ತಿಕ, ಸ್ಕೂಲ್ಗೆ ಹೋಗಿದ್ದ ಇವತ್ತು?
ಹ್ಞೂ ಕಣ manja, ಹೋಗಿದ್ದೆ. ನೀನು ಯಾಕೆ ಬಂದಿರಲಿಲ್ಲ?
ಅಯ್ಯೋ, ಬೆಳಿಗ್ಗೆಯಿಂದ ಬೇದಿ ಆಗ್ತಿತ್ತು ಕಣ, ಅದಕ್ಕೆ ಬರಲಿಲ್ಲ.
ಯೋಯ್, ನಿಮ್ಮಮ್ಮ ಒದಿತೇನ ನಿನ್ನೆ?
ಹ್ಞೂ ಕಣ, ಸರ್ ಸರಿಯಾಗಿ ಬಿದ್ರು. ನಾನು ಮನೆಗೆ ಹೋದ ತಕ್ಷಣ ನಮ್ಮ ಅಜ್ಜಿ ಹತ್ರ ಹೋಗ್ಬಿಟ್ಟೆ, ಅವಾಗ ಒಂದೆರಡೇಟ್ ಕಮ್ಮಿ ಬಿದ್ವು ಅಷ್ಟೇ.
ಅಯ್ಯೋ manja, ನಿಮ್ಮಮ್ಮ ಏನನ್ನ ಬಂದು ನಮ್ಮಮ್ಮ ಇಂತ ಕೈಲ ನಮ್ಮಪ್ಪ ಇಂತ ಕೈ ಹೇಳಿದ್ರೆ ಏನು ಮಾಡೋದ?
ಅಯ್ಯೋ, ಹೇಳಲ್ಲ ಬಾರ, ಸುಮ್ಮನೆ ಹೇಳ್ತದ ನಮ್ಮಮ್ಮ ಅಷ್ಟೇ. ಹೇಳ್ತೀನಿ ನೋಡ್ರಿ ಅಂತ ಬಾಯಾಗ್ತಾಳಷ್ಟೇ.
ಆಟ ಆಡಕ್ಕೆ ಹೋಗಿದ್ವಿ ನಿನ್ನೆ, ನೀರು ತಕ್ಕೆ ನೀರ್ನಾಗ ಹಿಂಗೆ ಆಟ ಆಡ್ತಿದ್ವಿ ಅಂತಂದು ಹೇಳಿದ್ರೆ ಅಷ್ಟೇ, ನಮ್ಮಪ್ಪ ನಮ್ಮಮ್ಮ ಹಿಡ್ಕೊಂಡು ಚೆನ್ನಾಗಿ ಒಯ್ದಾಕ್ತಾರೆ ನನ್ನನ್ನು.
ಆದ್ರೂ ನಾನು ಚೆನ್ನ ಚೆನ್ನಾಗಿ ಬಿದ್ವಪ್ಪ ನಿನ್ನೆ ಹಂಗೆ ಕಜ್ಜಾಯಗಳು.
ಹ್ಞೂ, ಮೊದಲೇ ನಮ್ಮಪ್ಪ ಗೊತ್ತಲ್ಲ, ಹ್ಞೂ ಕುಡುಕ್ಸೀನಪ್ಪ, ಕುಡ್ದು ಬಂದು ಕುಡ್ದು ಬಂದು ಒಯ್ತಾನಷ್ಟೇ. ಹ್ಞೂ. ಅಲೇ ಹೌದೇ?
ಮತ್ತೆ ಇವಾಗ ಯಾಕೆ ಬಂದಲ್ಲ ಈ ಕಡೆಗೆ? ಆ ಸ್ವೀಟಿ ಹತ್ರ ನೋಟ್ಸ್ ಇಸ್ಕೊಂಡು ಹೋಗೋಣ, ಯಾಕೆ ಮಾಡಾಳೆ ಟೀಚರ್ ಅಂತ ಕೇಳೋಣ ಅಂತಂದು ಬಂದೆ. ಹೋಮ್ವರ್ಕ್ ಕೊಟ್ಟಿದ್ದಾರಂತೆ, ಆ ಹೋಮ್ವರ್ಕ್ ಬರಿತೀನಿ. ಅವಳು ಹೋಮ್ವರ್ಕ್ ಬರ್ದು ಕೊಡ್ತಾಳೆ, ಆಮೇಲೆ ಇಸ್ಕೊಂಡು ಹೋಗ್ಬಿಟ್ಟು ಹಂಗೆ ಬರ್ದು ಬಿಡ್ತೀನಿ ಅಷ್ಟೇ, ಬೇಗ ಬೇಗನೆ.
ಯಾಕ ಸ್ಕೂಲ್ಗೆ ಹೋಗಿರ್ಲಿಲ್ವೇ ನೀನು ಇವತ್ತು?
ಅಲೇ, ಇವನು ನೆನ್ನೆ ಎಲ್ಲ ಕಬಾಬ್ ತಿಂದ್ಬಿಟ್ಟು ಚೆನ್ನಾಗೆ ಉಚ್ಕೊಂಬಿಟ್ಟಿದ್ನಂತೆ. ತೋ ಪಾಪ. ಇವ್ ನೋಡಿ ಹೆಂಗ್ ನಗ್ತಾನೆ. ನನ್ಗಾಗಿದ್ರೆ ಇವ್ ನಗದ್ ನೋಡು. ಹೋಗಲೇ ನಿನ್ ಜೊತೆ, ನಾನು ಇನ್ನೊಂದ್ಸರಿ ನೀನ್ ಆಟ ಆಡೋಕೆ ಬರ್ಬೇಡ ನೀನ್ ನನ್ ಜೊತೆಗೆ. ಹೋಗು.
ಏ ಕಾರ್ತಿಕ, ಇನ್ನೊಂದಿನ ಇವನು ಮಾತಾಡಿಸ್ಬೇಡ ಕಣನೆ. ಹೆಂಗ್ ಮಾತಾಡ್ತಾನೆ ನೋಡು, ಹೆಂಗ್ ನಗ್ತಾನೆ. ನನ್ಗೆ ಹುಷಾರಿಲ್ಲ ಅಂದ್ರೆ ಅವ್ನಿಗೆ ನಗು ಬರ್ತದೆ ಪಾಪ.
ಏ ಮತ್ತೆ ನಗ್ದಲ್ಲ ಇನ್ನೇನೋ ಮತ್ತೆ. ಕಬಾಬ್ ತಿಂದು ಹಂಗೆ ಉಚ್ಕೆಣದೆ ನೀನು, ಅಯ್ಯೋ.
ಇವನು ಯಾವತ್ತು ಹಂಗೆ ಬೇದಿನೆ ಮಾಡ್ಕೊಂಡಿಲ್ಲ ಅನ್ನಂಗೆ ಹೇಳ್ತಾನೆ. ಸುಮ್ ಕುಕ್ಕೊಳ್ಳಪ್ಪ ಸಾಕು. ನೀನು ಅಲ್ಲ ಶಿಶ್ವರ್ದ ಕೊಡ ಪುಟ್ ತಿಂದು ಉಚ್ಕೊಂತೀಯ, ನಾನು ಅವಾಗ ಹಂಗೆ ಅಂತೀನಿ, ನಿನ್ಗೇನು?
ಏ ಬಿಡ manja, ಹೋಗ್ಲಿ. ಸುಮ್ಮನೆ ಯಾಕೆ ಹಂಗೆ ಗುದ್ದಾಡ್ತೀರಾ ಇಬ್ರು? ಗುದ್ದಾಡ್ಬೇಡ್ರಿ, ಸುಮ್ಕಿರ್ರಿ. ಆಮೇಲೆ ನಿಮ್ಮ ಅಮ್ಮ ಯಾರೇನ ಬಂದು ನೋಡಿದ್ರೆ ಅದಕ್ಕೂ ಓದಿತಾರೆ ಅಷ್ಟೇ. ಆಮೇಲೆ ನೆನ್ನೆ ಎಲ್ಲ ಬೈಸ್ಕೊಂಡಿರೋದು ಸಾಕು. ಆಕಳಲ್ಲ ಸ್ವೀಟಿ ಬಂದ್ಲು ನೋಡಲ್ಲಿ.
ಅಲ್ಲಿ ಎಷ್ಟೊತ್ತು ಕೂಗ್ದೆ manja manja ಅಂತಂದು ಬಂದು ಇಲ್ಲಿ ನಿಂತ್ಕೊಂಡಿದ ನೋಡು.
ಯೋಯ್ ಸ್ವೀಟಿ, ಇವನ್ಗೇನು ಕೊಡ್ತೀಯ ನೀನು? ಹ್ಞೂ ನೋಡಿ, ಇವಾಗ ನನ್ನ ಹತ್ರ ಜಗಳ ಆಡ್ತಾ ಇದ್ದಾನೆ ಇವನು.
ಏಯ್, ನೀವ್ ಹೆಂಗಾನ ಮಾಡ್ಕೊಳ್ರಪ್ಪ. ಮಂಜನು ಕಾರ್ತಿಕನು ನನ್ನ ಫ್ರೆಂಡ್ಸು. ಅವರು ನಾವು ಎಲ್ಲ ಒಂದೇ ಸ್ಕೂಲ್ ಅಂದ್ಮೇಲೆ ನಾವೆಲ್ಲ ಫ್ರೆಂಡ್ಸ್ ಜೊತೆಗಿರ್ತೀವಿ. ನೀನ್ ಇಲ್ಲಿ ಊರಾಗ ಸ್ಕೂಲಾಗ ಹೋಗೋ, ನೀನ್ ಯಾರ ಜೊತೆಗನ ಫ್ರೆಂಡ್ಸ್ ಮಾಡ್ತೀಯ? ಅಲ್ಲೇನ್ರ manja ಕಾರ್ತಿಕ? ಕೊಡಮೆ.
ಅಲ್ಲಿ ಏನು ನೋಡಲ್ಲ, ಅವನು ಸಿಟ್ಟು ಮಾಡ್ಕೊಂಡು ಹೋಗ್ತದಾನ ಅವಾಗಲೇ.
ಏ ಹೋಗ್ಲಿ ಬಿಡ. ಅವಂದೇನೋ ಒಂದು, ಅವನು ಅವ್ರ ಅಪ್ಪ ಹೇಳ್ದಂಗೆ ಆಡ್ತಾನೆ. ಇವಾಗ ಒಂಥರ ಇರ್ತಾನೆ, ಅವಾಗ ಒಂಥರ ಇರ್ತಾನೆ. ಏನು ಬೇಡ ಬಿಡು, ನಾವು ಮೂವರ ಜೊತೆಗೆ ಆಟ ಆಡೋಣಂತೆನಾ? ಸ್ವೀಟಿ ಬರ್ತಾಳೆ ಬೇಕಿದ್ರೆ ನಮ್ಮ ಜೊತೆಗಿನ್ ಮುಂದೆ. ಫಸ್ಟು ಹೋಮ್ವರ್ಕ್ ಬರಿ, ಆಮೇಲೆ ಬೇಕಿದ್ರೆ ಆಟ ಆಡೋದೆಲ್ಲ ಮಾಡೋಣಂತೆ. ಫಸ್ಟು ಹೋಮ್ವರ್ಕ್ ಬರೆದ್ಬಿಟ್ಟು ಹಂಗೆ ನನಗೆ ಕರೆಕ್ಟಾಗಿ ತಕೊಬಂದು ಕೊಡೋದು ಮರಿಬೇಡ ನೋಡು. ಏನೋ ಹೋಗ್ಲಿ ಅಂತ ಕೊಡ್ತಾ ಇದ್ದೀನಿ.
ಅಲ್ಲಿ ಮುಂಜೆ ನಾನು ಹೋಗ್ತೀನಿ ಕಣ, ಆಮೇಲೆ ನಮ್ಮ ಅಮ್ಮ ಹುಡ್ಕಾಡ್ದಾಳು, ಬೈತಾಳು ಮತ್ತೆ.
ಸರಿ ಕಣಪ್ಪ, ಆಯ್ತು ಹೋಗು. ನಾನು ಹೋಮ್ವರ್ಕ್ ಬರೆದ್ಬಿಟ್ಟು ಬೆಳಿಗ್ಗೆ ಸ್ಕೂಲಿಗೆ ಬರ್ತೀನಿ ತಗ, ಅವಾಗ ಸಿಗ್ತೀನಿ.
ಅಲ್ಲೇ ಬೆಳಗ್ಗೆಗೆ ನಿಮ್ಮ ಅಮ್ಮ ಇನ್ನೋ ನಿಮ್ಮ ಅಜ್ಜಿನ ಕರ್ಕೊಂಬರಲೇ. ಇಲ್ಲಾಂದ್ರೆ ನೋಡು ಅಯ್ಯಮ್ಮ ಟೀಚರು ಬೈತಾಳೆ, ಲೀವ್ ಚೀಟಿ ಕೊಟ್ಟಿಲ್ಲ ಏನಿಲ್ಲ ಅಂತಂದು ಹೇಳ್ತಿದ್ಲು. ನಮಗೇನು ಗೊತ್ತಿತ್ತಪ್ಪ ನಿನಗೆ ಹಿಂಗಾಗೈತೆ ಅಂತ, ನಮಗೆ ಗೊತ್ತಿಲ್ಲ ಟೀಚರ್ ಯಾಕೆ ಬಂದಿಲ್ಲ ಅಂತಂದು ಹೇಳ್ಬಿಟ್ವಿ.
ಬೆಳಿಗ್ಗೆ ಹಂಗೆ ಮಾಡ್ತೀನಿ, ನಮ್ಮ ಅಮ್ಮನ ಕರ್ಕೊಂಬರ್ತೀನಿ. ಅಯ್ಯೋ ಬೇಡಪ್ಪ, ನಮ್ಮ ಅಮ್ಮ ಒಳ್ಳೆಳಲ್ಲ, ಸುಮ್ಮನೆ ಆಮೇಲೆ ಅಲ್ಲೂ ಒಂದು ಅಂದ್ಬಿಟ್ಟು ಚಾಡಿ ಹೇಳ್ಬಿಡ್ತಾಳೆ. ನಮ್ಮ ಅಜ್ಜಿನೋ ಇಲ್ಲ ನಮ್ಮ ತಾತ ಇನ್ನೋ ಕರ್ಕೊಂಬರ್ತೀನಿ ತಗ.
ಏನೋ ಮಾಡು, ಸರಿ ಆಯ್ತು ತಗ, ಬಾಯ್.
ಅಜಯ್ ಅಜಯ್, ಇವತ್ತು ಸ್ಕೂಲಿಗೆ ಬಿಟ್ಟು ಬರಕ್ ಬಾರ ಅಜಯ್ ನೀನೇನೆ.
ಯಾಕ್ಲ ಪಾಪ ಒಬ್ಬನೇ ಹೋಗ್ತೀಯಲ್ಲ, ವ್ಯಾನಾಗ ಹೋಗು.
ಅಜಯ್ ನಿನ್ನೆ ಹೋಗಿಲ್ಲಲ್ಲ, ಲೀವ್ ಚೀಟಿನೂ ಬರ್ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಬೈತಾರ ಕಣ ಅಜಯ್ ಮೇಡಮ್ಮು. ಅದಕ್ಕೆ ಬಾ ನೀನೇ ಹೇಳುವಂತೆ, ಹಿಂಗೆ ಬೇದಿ ಆಗಿತ್ತು ಅದಕ್ಕೆ ಬಂದಿಲ್ಲ ಅಂತಂದು.
ಸರಿ ಕಣ್ಲ ಪಾಪ, ಹೋಗಿ ರೆಡಿಯಾಗಿ ಹೋಗು, ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಇವತ್ತು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಬೇರೆ ಹೋಗ್ಬೇಕಾ? ಇದೊಂದು ಒಳ್ಳೆ ಪೊಜಿತಿಯ ಮಾಡ್ತಾನಪ್ಪ ನಮ್ಮನ್ನು. ಅವ್ನು ರಜಾ ಹಾಕೋದು, ನಾವು ಹಿಂದೆ ಸಬ್ಬು ಬೆಳ್ಕೊಂಡು ಹೋಗ್ಬೇಕು ಮತ್ತೆ.
ಇನ್ನೇನು ಮಾಡೋಕ್ಕಾಗ್ತತೆ, ಹಂಗೆ ನಿಧಾನಕ್ಕೆ ಹೋಗಿ ಬಂದ್ರೆ ಆತು. ನನಗೆ ಬೇರೆ ಸೊಂಟ ನೋವು ಜಾಸ್ತಿ. ಆದ್ರೆ ಇನ್ನೇನು ಮಾಡೋದು, ಹೋಗ್ಬಿಟ್ಟು ಬರಬೇಕು. ಇಲ್ಲಾಂದರೆ ಪಾಪ ಹೊರ ನಿಲ್ಲಿಸ್ತಾರೆ ನಾ ಹುಡುಗನ್ನ, ಅದಕ್ಕೆ ಪಾಪ ಕರೀತವನೆ. ರೆಡಿ ಆದ್ಯೇನ ಪಾಪ ಮಂಜಣ್ಣ? ಏಟತ್ತಪ್ಪ, ಬೇಗ ಬೇಗ ರೆಡಿ ಆಗು.
ಹ್ಞೂ ಅಜಯ್, ಇರು, ಉಣ್ತಿದ್ದೀನಿ, ಬೇಗ ಬಂದೆ.
ನಾನಿನ್ನ ಉಂಡು ಕೂಡ ಉಂಡಿಲ್ಲ. ಈ ಹುಡುಗ ಉಂಡ್ಬಿಟ್ಟು ಫಸ್ಟ್ ಸ್ಕೂಲಿಗೆ ಬಿಟ್ಟು ಬರೋಣ ಪಾಪ, ಮತ್ತೆ ಲೇಟ್ ಆಗ್ತತಲ್ಲೇ, ಆಮೇಲೆ ಉಂಡ್ರಾತು.
ಬಾರಜೆ, ಹೋಗೋಣ ಮತ್ತೆ.
ಬಾರ ಪುಂಡ.
ಹ್ಞೂ ಅಜಯ್, ಉಂಡೆ.
ಇನ್ನೊಂದು ಹಳದಿ ಕಲರ್ ಮಾತ್ರ ಇಕ್ಕೊಂಡಿರಪ್ಪ, ಏನ ಸ್ಕೂಲಾಗ ಹಂಗೆ ಹೊಟ್ಟೆ ಏನನ್ನ ಗುಳು ಗುಳು ಅಂದರೆ ಅದನ್ನ ನುಂಗುವಂತೆ.
ಅಜ್ಜಿ, ಮತ್ತೆನಾ? ಏನು ಬೇಡ ಬಿಡಜ್ಜಿ.
ಏ ಆದರೂ ಹೆಂಗನಾಗ್ಲಿ ಪಾಪ, ಇಕ್ಕೊಂಡಿರ ಆಯ್ತಾ?
ಸರಿ ಬಾರಜ್ಜಿ.
ಕೊಡು ಆ ಕೈ ಚೀಲ ಕೊಡು, ನಾನೆಲ್ಲ ಹಿಡ್ಕೊಂಬತ್ತೀನಿ ಕೊಡು. ತೂಕ ಐತೆ ಪಾಪ. ಬಿರ್ಬಿರಿ ನಡಿಬೇಕು ಪಾಪ, ಮತ್ತೆ ಟೈಮ್ ಆಗ್ಬಿಡ್ತತ್ ನೋಡು, ಮತ್ತೆ ಬೆಲ್ ಹೊಡಿತಾರೆ.
ಅಜಯ್, ನಾನೇನು ಬಿರ್ಬಿರಿನ್ ಬರ್ತೀನಿ ಕಣ ಅಜಯ್, ನೀನೇನೆ ನಿಧಾನಕ್ಕೆ ನಡ್ಕೊಂಬರೋದು. ಬಾ ಬೇಗ ಬೇಗ, ನಾನು ನೋಡು ಹೆಂಗ್ ಓಡ್ ಹೋಗ್ಬಿಡ್ತೀನಿ.
ಅಲ್ಲೆಲೆ ನಿಧಾನಕ್ಕೆ ಹೋಗಲೆ, ಓಡ್ ಬೇರೆ ಹೋಗ್ತಾನಂತ ಮತ್ತೆಲ್ಲ ನಾ ಬಿದ್ದಿದ್ದಾನೆ. manja, ಇನ್ನೇನು ಹೋಗ್ತೀಯಾ ಇತ್ಲಾಗಿಂದ? ಹ್ಞೂ ತಗೊಳಪ್ಪ ಸ್ಕೂಲ್ ಬ್ಯಾಗು.
ಅಲ್ಲ ಅಜಯ್, ನಾನು ಮೇಡಮಿಗೆ ಹೇಳ್ ಬಾ ಅಂತಂದ್ಬಿಟ್ಟು ಕರ್ಕೊಂಬಂದ್ರೆ ನೀನ್ ನೋಡಿದ್ರೆ ಇನ್ನು ಹೋಗ್ತೀಯಾ ಅಂತೆ. ಬಾರಜಯ್, ಮೇಡಮ್ ಹೇಳು ಹೋಗು.
ನಿಂದೊಳ್ಳೆ ಕತೆ ಆಯ್ತು ಕಣಪ್ಪ ಪಾಪಣ್ಣ, ನಡಿಯಪ್ಪ.
ಬಾರಜಯ್, ಇಲ್ಲೇ ಸೊಂದಾಗಿರೋದು ಕ್ಲಾಸ್ ರೂಮ್ ನಮ್ದು.
ಹ್ಞೂ ನಡಿಯಪ್ಪ, ನಿಧಾನಕ್ಕೆ ಬರ್ತೀನಿ ಹಿಂದೆ, ನನಗೆ ಮೊಣಕಾಲು ನೋಯ್ತೈತಿ ಇಷ್ಟೊತ್ತು ನಡ್ಕೊಂಬಂದು.
ಅಗಳಜ್ಜಿ, ಮೇಡಮ್ ಬರ್ತಿದಾರ ಅಲ್ಲೇನೆ, ಅಲ್ಲೇ ಹೇಳ್ಬಿಟ್ಟು ಹೋಗ ಹಂಗೆ.
ಎತ್ತಗಲ್ಲ ಪಾಪ ಇವ್ರೇ.
ಹ್ಞೂನಜಯ್.
What happened yesterday to you? Why you not came?
Ma'am, ಅದು
ಮೇಡಮರೇ, ಅವನಿಗೆ ನಿನ್ನೆ ಹುಷಾರಿರ್ಲಿಲ್ಲ, ಬೇದಿ ಹೊಟ್ಟೆ ನೋವಾಗಿತ್ತು, ಅದಕ್ಕೆ ಕರ್ಕೊಂಬರ್ಲಿಲ್ಲ ನಾವೇನೆ.
ಹಾಂ, ಸರಿ ಸರಿ. ಇವಾಗ ಹೆಂಗಿದೆಯಾ ಮಂಜು?
ಇವಾಗ ಚಂದಕ್ಕಿದ್ದಾನೆ ಮೇಡಮರೇ. ಏನನ್ನ ಜಾಸ್ತಿ ಆದರೆ ಒಂದು ಫೋನ್ ಮಾಡ್ರಿ ಅವರಪ್ಪ ಹಿಂಗೆ ಬಂದು ಕರ್ಕೊಂಡು ಹೋಗ್ತಾನೆ ಹಂಗೆ.
ನಿನ್ನ ಕ್ಲಾಸ್ ರೂಮ್ಗೆ ಹೋಗಿ ಮಂಜು.
ಮೇಡಮರೇ, ಹೆಂಗೆ ಓದ್ತಿದ್ದಾನೆ ನಮ್ಮ manja?
ಹ್ಞೂ, ಪರವಾಗಿಲ್ಲ, ಇವಾಗ ಇವಾಗ ಪಿಕಪ್ ಆಗಿದ್ದಾನೆ, ಓದ್ತಾ ಇದ್ದಾನೆ. ಮುಂದಿನ ವಾರದಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ, ಡೈರಿನಲ್ಲಿ ಬರೆದು ಕಳಿಸ್ತೀವಿ. ಅವ್ರ ಅಪ್ಪ ಅಮ್ಮ ಯಾರಾದರೂ ಬರೋಕ್ಕೆ ಹೇಳಿ.
ಹಾಂ ಸರಿ ಮೇಡಮರೇ, ಆಯಿತು ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಮ್ಮ manja ಓದೋ ಕಾನ್ವೆಂಟ್ ಇದು. ಅವ್ರ ಮೇಡಮ್ ಅದು ರೀನಾ ಮೇಡಮ್ ಈಟೊತ್ತು ಮಾತಾಡೋತು. ನಮ್ಮ manja ಇವಾಗ ಏನೋ ಚೆನ್ನಾಗಿ ಓದ್ತಾನಂತೆ. ಯಾಕೆ ಓದ್ತಾನೆ ಅಂತ ಅಂದ್ಬಿಟ್ಟು ಪರೀಕ್ಷೆ ಬರ್ದಾಗೆ ಅದಲ್ಲೇ ಗೊತ್ತಾಗೋದು. ಹೆಂಗೋ ಚೆನ್ನಾಗಿ ಓದಿದ್ರೆ ಆಯ್ತಷ್ಟೇ. ಇನ್ನು ಸಣ್ಣನಂತ ನಾವು ಸುಮ್ಮನೆ ಇದ್ದೀವಿ.
ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ತಾರೆ. ಅವ್ರ ಅಪ್ಪ ಏನೋ ಅವ್ರ ಅಮ್ಮ ಏನೋ ಬಂದು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ನಾನು ಮನೆಗೆ ಹೋಗ್ಬೇಕು, ಉಣ್ಬೇಕು, ಭಾಳ ಹೊತ್ತಾಯಿತು, ಹೊಟ್ಟೆ ಹಸ್ಕೊಂಡೇ ಇದ್ದೀನಿ. ಹೋಗ್ಬಿಟ್ಟು ಮನೆಗೆ ಹೋಗಿ ಉಣ್ತೀನಿ. ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ ಬೇಗ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ ಎಲ್ಲರಿಗೂ.